ಸರ್, ಮ್ಯಾಕ್ಸು ಬಿಡುಗಡೆ ಆಗ್ತಾ ಇದೆ.
ಹ್ಞೂ ಸರ್.
ಎಲ್ರಿಗೂ ಒಂದು ಒಂದು ಸಡಗರ. ನಿಮ್ಮ ಸಿನಿಮಾ ಬರ್ತಾ ಇದೆ ಅಂದರೆ ಒಂದು ಅಭಿಮಾನಿಗಳಿಗೊಂದು ತುಂಬ ಖುಷಿಯಾದಂಥ ವಾತಾವರಣ. ನಿಮ್ಗೆ ಆಲ್ರೆಡಿ ಒಂದು ವೈಫ್ ಗೊತ್ತಾಗಿರ್ತದೆ ಜನಗಳಿಗೆ.
ವೈಫ್ ವೈಫ್ ವೈಬ್.
ಅಲ್ಲಲ್ಲ, ಒಂದು ವೈಫ್. ಹಾಂ,
ಹಾಂ
ಹೇಗೆ ಅನ್ನಿಸ್ತಾ ಇದೆ?
ಸರ್, ಆ್ಯಕ್ಚುಲಿ ಏನಿದೆ ಸರ್, ಅವ್ರು ನೀವು ಸಂಭ್ರಮ ಅಂತ ನೀವೇ ಹೇಳಿದ್ರಿ, ಅದರಲ್ಲೇ ಖುಷಿ ಇದೆ ಅಷ್ಟೇ. ನನಗೆ ಎಲ್ಲ ಗೊತ್ತಾಗ್ತಾ, ನಾನು ಬರೀ ಇದರಲ್ಲಿದ್ದೀನಿ. ನಾನು ನಾನು ಎಲ್ಲೂ ಅಂತ ಟು ಡೀಪ್ ರೂಟೆಡ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇಲ್ಲ. ನನಗೇನಂತ ನೋಡಲ್ಲ, ತೋರಿಸಿದ್ ನೋಡ್ತಾ ಇರ್ತೀನಿ ಅಷ್ಟೇ. I don't know. ನೀವು ಹೇಳಿದ್ದು ಇನ್ನೂ ಖುಷಿಯಾಗಿದೆ. I I hope it is the same. Yes.
Sir, ಅಂದ್ರೆ ಪ್ರತಿ ವೇದಿಕೆಯಲ್ಲೂ ನೀವು ಹೇಳುವಂತ ಮಾತಂದ್ರೆ, ನಾನು ಕೇಳುವಂತ ಪ್ರತಿ ಕತೆ, ನಾನು ಮಾಡುವಂತ ಪ್ರತಿ ಪಾತ್ರ ಅದು ಸಿನಿಮಾಗೆ ಪ್ರತಿ ಸಾರಿನೂ ಹೊಸದಾಗಿರುತ್ತೆ. ಹೀಗಾಗಿ ನಾನು ಪ್ರತಿಯೊಂದು ಸಿನಿಮಾನು ಫಸ್ಟ್ ಸಿನಿಮಾ ಅಂತಾನೆ ಸೆಲೆಬ್ರೇಟ್ ಮಾಡ್ತೀನಿ ಅಂತಂದ್ರಿ. ಅದನ್ನ ಈ ಮ್ಯಾಕ್ಸ್ ಅಲ್ಲಿ ಹೇಗೆ ಅಪ್ಲಿಕೇಬಲ್ ಆಗುತ್ತೆ ಸರ್, ಅಂದ್ರೆ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ?
ಅಲ್ಲ, this is new to me sir. ಈ ಸ್ಕ್ರಿಪ್ಟ್ ನನಗೆ ಹೊಸದು, ಒಂದು ರಾತ್ರಿ ಕತೆ ಅನ್ನೋದೇನಿದೆ ನನಗೆ ಹೊಸದು. ಅದರಲ್ಲಿ ಮೇಯ್ನ್ಲಿ ಒನ್ ನೈಟ್ ಸ್ಟೋರಿ ಅಂತ ಬಂದಾಗ either it is a love story ಇರುತ್ತೆ, ಇಲ್ಲ ಹಾರರ್ ಥ್ರಿಲ್ಲರ್ ಇರುತ್ತೆ, ಇಲ್ಲ ಒಂದು ಯಾವುದೋ ಸಮಥಿಂಗ್ ಲೈಕ್ that ಆ ಜಾನ್ರದಲ್ಲಿ ಇರುತ್ತೆ. This is the first time ಒಂದು action oriented one night story ಬಂದಿರೋದು ನನಗೆ. And deep rooted commercial plus ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು the purpose of the film. ಈ ಸಿನಿಮಾದಲ್ಲಿ ಒಂದು ಕಮರ್ಷಿಯಲ್ ಅಂದ ತಕ್ಷಣ ಬರೀ ಫೈಟ್ಸ್, ಡ್ಯಾನ್ಸ್ ಅಂತ ಬರೋದಿಲ್ಲ. ದ ಇದು ಸಿನಿಮಾ ಒಂದು ಪರ್ಪಸ್ ಇದೆ. ಆ purpose, why the character is like that, ಅವ್ರು ಯಾಕೆ ಆ ಥರ ಮಾಡ್ತಾರೆ ಅವರು ಅಂತ ನನಗದು ಇಷ್ಟ ಆಯಿತು. ಆ್ಯಂಡ್ ಬಹಳ ದೊಡ್ಡ ಬಡ್ಜೆಟ್ಗಳು ಸಿನಿಮಾನೇ ಡಿಸ್ಕಷನ್ ನಡೆಯುವಾಗ ಮಧ್ಯದಲ್ಲಿ ಒಂದು ಸಿಂಪಲ್ ಒಂದು ಕತೆ ಬಂತು ನನಗೆ, which I was looking forward to. Simple ಅಂದ ತಕ್ಷಣ ನಾನು ಹೇಳ್ತಾ ಇರೋದು, ಬಡ್ಜೆಟ್ಸಲ್ಲಿ ಒಂದು ಏನೋ ಒಂದು ಪ್ರಪಂಚ ಕ್ರಿಯೇಟ್ ಮಾಡಬೇಕು, ಅದಕ್ಕೊಂದು ಕ್ಯಾರೆಕ್ಟರ್ ತೊಗೊಂಡೋಗ್ಬೇಕು, ಅದ್ರೊಳಗಡೆ ಆ ಪ್ರಪಂಚದ ಒಳಗಡೆ ಎಲ್ಲರನ್ನೂ ಹಾಕಿ ಒಂದು ಸಿನಿಮಾ, ವಿಕ್ರಾಂತ್ ರೋಣ ಥರ ಅನ್ಕೊಳ್ಳೋದು. ಆ ಥರ ಇಲ್ಲದೆ ಇವತ್ತಿನ cinema. So as simple as today story ಅನ್ನೋದೊಂದಿತ್ತು. That that's what I impressed me and I was looking forward to. But at the same time ಇದು ಬಂದಿದ್ದು ಆ screenplay speed and the characterisations ನನಗೆ ತುಂಬ ಇಷ್ಟ ಆಯ್ತು.
ಸರ್, ಜೊತೆಗೆ ಆ, ವಿಜಯ್ ಚೆಂಡೂರು ರೀಸೆಂಟ್ ಸಿಕ್ಕ ಹೇಳ್ತಾ ಇದ್ರು, ಅಂದ್ರೆ ಅವ್ರದೊಂದು ಒಂದು ಶಾರ್ಟ್ ಅಲ್ಲಿ ಜಸ್ಟ್ ವಾಯ್ಸ್ ಓವರ್ಲ್ಯಾಪ್ ಆಗುತ್ತಂತೆ, ಅವ್ರು ತಮ್ಮ ಮುಗಿದ ತಕ್ಷಣ ಹೋಗಿ ಕ್ಯಾರವನ್ ಕೂತಿರಂತೆ. But when it comes to ನಿಮ್ ಪಾಯಿಂಟ್ ಆಫ್ ವ್ಯೂ ಬೇಕಾದಾಗ ಅವ್ರನ್ನ ವಾಪಸ್ ಕರೆಸಿ ಒಂದ್ ಐದು ಕ್ಯಾಮರಾದಲ್ಲಿ ಅವ್ರನ್ನ ರೆಕಾರ್ಡ್ಸ್ ಮಾಡಿಸಿ, ಅಂದ್ರೆ ಅಷ್ಟು ಸೆನ್ಸ್ ಆಫ್ ಹ್ಯೂಮರ್ ಇರುವಂತ ಒಬ್ಬ ವ್ಯಕ್ತಿ ಪ್ರತಿಯೊಬ್ಬ ಕಲಾವಿದನಿಗೂ ಸಿಗಬೇಕಾದಂತ ಜಸ್ಟಿಫಿಕೇಶನ್ ಸಿಗಬೇಕು ಅನ್ನೋ ನಿಟ್ಟಲ್ಲಿ ಎಲ್ಲವನ್ನ ಅಬ್ಸರ್ವ್ ಮಾಡ್ತಾರೆ ಅಂದ್ರು. ಈ ತರದ conviction point of view Sudeep ಅವರಿಗೆ ಕೀಪ್ ಆನ್ ಅದು ಹಂಟ್ ಮಾಡ್ತಾರೆ ಸರ್, ಅದು ಯಾಕೆ ಅಂತ?
ಪ್ರಶ್ನೆ ಏನು? No, seriously, it's not being.
Sir sir ಅಂದ್ರೆ ಆ, ಒಂದು ಶಾರ್ಟ್ ಅಲ್ಲಿ ವಿಜಯ್ ಚಂಡೂರ್ ಅವ್ರದ್ದು ಬರೀ ವಾಯ್ಸ್ ಓವರ್ಲ್ಯಾಪ್ ಆಗಿ ಸಾಕಿತ್ತಂತೆ. ಬಟ್ ಅವ್ರು ಮುಗಿಸಿ ಕ್ಯಾರವನ್ ಹೋದ ತಕ್ಷಣ ಪುನಃ ನೀವು ಅವ್ರನ್ನ ಕರೆಸಿ ಐದು ಡೈಮೆನ್ಷನ್ ಅಲ್ಲಿ ಕ್ಯಾಮ್ರಾದಲ್ಲಿ ಅವ್ರನ್ನ ಕ್ಯಾಪ್ಚರ್ ಮಾಡೋ ತರ ಆಗಿ ಅದನ್ನ ಡಬ್ಬಿಂಗ್ ಅಲ್ಲಿ ಬಂದಾಗ ಅವರು ಸಕ್ಕ ಸೆಲೆಬ್ರೇಟ್ ಮಾಡಿದ್ರಂತೆ. ಈ ತರದ ಸೆನ್ಸ್ ಆಫ್ ಹ್ಯೂಮರ್ ನಮ್ಗಳಿಗೆ ಗೊತ್ತಾಗಲ್ಲ, ಇವನ್ ಕೆಲವು ಡೈರೆಕ್ಟರ್ಗಳಿಗೆ ಗೊತ್ತಾಗಲ್ಲ. ಬಟ್ ಅದು ಸುದೀಪ್ ಅವರು ಅದನ್ನ ನೀಟಾಗಿ ಹ್ಯಾಂಡಲ್ ಮಾಡಿ ನಮಗೆ ಕೊಡ್ಬೇಕಂತ ಜಸ್ಟಿಫಿಕೇಶನ್ ಕೊಟ್ರು ಅಂತಂದ್ರು ಸರ್. ಈ ತರದ ಕನ್ವಿಕ್ಷನ್ ಸುದೀಪ್ ಅವ್ರಲ್ಲಿ ಕೀಪ್ ಆನ್ ಅದು ಮಾಡ್ತಾ ಇರುತ್ತೆ. ಇದಕ್ಕೊಂದು ಸ್ಟ್ರಾಂಗ್ ರೀಸನ್ ಏನ್ ಸರ್?
ನನಗೆ ನೀವು ಹೇಳಿರೋ ಶಾಟ್ ಆ್ಯಕ್ಚುಲಿ ನನಗೆ ನೆನ್ಪು ಬರ್ತಾ ಇಲ್ಲ ಯಾವುದು ಇಲ್ಲ, ನನಗೆ ನೆನ್ಪು ಬರ್ತಾ ಇಲ್ಲ.
But on ಸೆಟ್ಟಲ್ಲಿ it is important ಅಲ್ಲ. ಪ್ರತಿಯೊಬ್ಬರದ್ದು ಕ ಪ್ರತಿಯೊಬ್ಬರದ್ದು ಒಂದು ಪಾತ್ರ ಕಾರಣ ಇರೋದಕ್ಕೆ ಬರೆದಿರ್ತೀವಿ ನಾವು ಪಾ ಕಥೆಯಲ್ಲಿ. ಅದು ಸರಿ ಬಂದ್ರೇ ಸಿನಿಮಾ. ಎಲ್ಲರೂ ಅವ್ರವ್ರದ್ದು ಕರೆಕ್ಟಾಗಿ ಬರಬೇಕಾಗತ್ತೆ ಅದು. ಅದರಲ್ಲಿ ಏನಾಗುತ್ತೆ, ಕ್ಯಾಪ್ಚರಿಂಗ್ ಅಂತ ಬಂದಾಗ ಸಪೋಸ್ ಇವಾಗ ಏನಾಗಿದೆ, ಒನ್ ನೈಟ್ ಇರೋದ್ರಿಂದ ಎವ್ರಿಥಿಂಗ್ is linked. So ಅದು ಬೇಕಾಗುತ್ತೆ ಸಮ್ಟೈಮ್ಸ್. ಇವಾಗ ಅವ್ರು ಎಲ್ಲೋ ಡೈಲಾಗ್ ಡೈಲಾಗಿಗೆ ಇಲ್ಲಿ ಫೋನಲ್ಲಿ ರಿಯಾಕ್ಟ್ ಮಾಡ್ತಾ ಇದೀವಿ ಅಂತಂದ್ರು ಅದು ಹೇಗೆ ಯಾವ ಸ್ಪೀಡಲ್ಲಿ ಮಾತಾಡಿರ್ತಾರೆ ತೋರಿಸ್ಬಿಡಿ ಇವ್ರಿಗೆ ಒಂದ್ಸಲ, ಅದು ಕರೆಕ್ಟಾಗಿ ರಿಯಾಕ್ಟ್ ಮಾಡಲಿ ಇವರು. ಸೊ ಅವ್ರದ್ದೊಂದು ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ. Sometimes sense of humour can be dialogue timing ಇರ್ಬೋದು, ಕಟಿಂಗ್ ಟೈಮಿಂಗ್ ಇರ್ಬೋದು. So depending on that I would have suggested that. That's about it.
ಸರ್, Max ಅಂದ್ರೆ ಏನು ಸರ್?
ಸಿನಿಮಾ ಹೆಸರು ಸರ್.
ಗೊತ್ತಾಯ್ತು ಸರ್, ಅದರ ಅರ್ಥ ಗೊತ್ತಾಗಿಲ್ಲ ಸರ್.
ಸಿನಿಮಾ ನೋಡಿ ಸರ್. ಅದರಲ್ಲಿ ಎರಡು ಮೂರು ಸತಿ ಹೇಳಿದ್ದೀನಿ, ಅರ್ಜುನ್ ಮಹಾಕ್ಷಯ್ ಅಂತ ಅವ್ರ ಹೆಸರು. The other side of the field ಅವ್ರನ್ನ ಕರೆಯೋದು, ಭಯದಲ್ಲಿ ಕರೆಯೋದು ಮ್ಯಾಕ್ಸ್ ಅಂತ. So that's what it is. It's quite ಒಂದು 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 ಥ್ರೆಟ್ ಅನ್ನೋ ಥರ ಇರುತ್ತೆ ಸಿನಿಮಾದಲ್ಲಿ. ಮ್ಯಾಕ್ಸ್ ಬಂದರು ಅಂದರೆ ಒಂಥರ they'll be little worried that is ಇದೆ. So Arjun Mahakshay in short ಅಕ್ಕ it's called Max, which is maximum ಅಂತಾನೆ ಯೂಸ್ ಮಾಡಿ ಲಿರಿಕಲಿ ಮಾಡ್ಯಾರ.
Hi sir.
Hi sir.
Sudeep sir ಅಂತ ಹೇಳಿದ್ರೆ, ಅಂದ್ರೆ ನೀವೊಂದು ದೊಡ್ಡ ಸ್ಟಾರ್ ಸ್ಯಾಂಡಲ್ವುಡ್ ನಲ್ಲಿ. ಆ, ನೀವು ಮೂವಿ ಮಾಡ್ತೀರಾ ಅಂತ ಹೇಳಿದ್ರೆ there are n number of directors who comes to you and ಒಂದು ಸ್ಟೋರಿನ ಹೇಳೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಆದ್ರೆ ಹೊಸ ಡೈರೆಕ್ಟರ್ನ ಯಾಕೆ ಚೂಸ್ ಮಾಡಿದ್ರಿ ಅಂಡ್ what convinced you ಈ ಒಂದು ಹೊಸ ಡೈರೆಕ್ಟರ್ನ ಚೂಸ್ ಮಾಡೋದಕ್ಕೆ ಅಂತ ಹೇಳಿ sir.
Because the director was uh, sweet enough to choose me, sir. Whether he's a new director or old director doesn't matter. ಅವ್ರ ಕತೆ ಬರೆದಾಗ ನಮ್ಮನ್ನು ತಲೆಯಲ್ಲಿ ಇಟ್ಕೊಂಡು ಕತೆ ಬರೆದು ದಾನು ಅವ್ರ ಹತ್ರ ಹೋಗಿ ಸುದೀಪ್ ಅವ್ರಿಗೆ ಕತೆ ಹೇಳಬೇಕು ಅಂದಾಗಲೇ ಏನಾಗುತ್ತೆ, ಒಂದಂತೂ ಸತ್ಯ ನನ್ನ ಕತೆ ಕೇಳಬೇಕಾಗತ್ತೆ. ಅವ್ರ ಕಡೆಯಿಂದ ಬಂತು, ಟೈಮ್ ಕೂಡ್ಕೊಂಬಂತು. ಆ್ಯಂಡ್ ನಾನು ಕತೆ ಕೇಳಬೇಕಾದ್ರೆ I was definitely in a mood for a simpler film. And ಕರೆಕ್ಟಾಗಿ ಇದನ್ನು ಹೇಳಿದ್ರು, ನನಗೆ ತುಂಬ ಮೀನಿಂಗ್ಫುಲ್ ಅನಿಸ್ತು. ಆ್ಯಂಡ್ ಎಸ್, ನನಗೊಂದು apart from the cliche writing of ನಮ್ಮ ನಾನು ಮಾಡಿರೋ ಸಿನಿಮಾಗಳನ್ನೇ ತೊಗೊತಾ ಇದ್ದೀನಿ. ನನ್ನೊಂದು ಸಾಂಗ್ಸು, ಫೈಟ್ಸ್ ಅದೆಲ್ಲ ಬಿಟ್ಟು ಹೊರತುಪಟ್ಟು ತುಂಬ ಒಂದು ಒಳ್ಳೆ ಮೊಮೆಂಟಮ್ ಇರುವಂಥ ಸಿನಿಮಾ ಅನ್ನಿಸ್ತು ನನಗೆ. And I like it. Simple dresses, simple sweating, ತುಂಬ ಗ್ಲಾಮರ್ ಇಲ್ಲ, ಆ್ಯಂಡ್ ಫೋರ್ಸ್ ಇದೆ ಕ್ಯಾರೆಕ್ಟ್ರಲ್ಲಿ. ಆ್ಯಂಡ್ ಪ್ರತಿಯೊಂದು ಸೀನಲ್ಲಿ ಆ್ಯಂಡ್ ಎಲ್ಲ ಪಾತ್ರಗಳಿಗೂ ಇಂಪಾರ್ಟೆನ್ಸ್ ಇದೆ. It is ಕತೆ ಬಂದು ಸಿಂಪಲ್, ಒಂದು ಪ್ರೊಟಾಗನಿಸ್ಟ್ ಅಕ್ಕಪಕ್ಕದಲ್ಲಿ ಆಸಿಲೇಟ್ ಆಗ್ತಾ ಇಲ್ಲ. Everybody matters in this film and that matter to me. So that's what is important. And ಹೊಸಬರು ಅಂತ ನನಗೆ ಅವ್ರ ಕತೆ ಹೇಳೋ ಶೈಲಿಯಲ್ಲಿ ಅನ್ನಿಸ್ಲಿಲ್ಲ. ಹೊಸಬರು ಅನ್ಸೋದು ಯಾವಾಗ ಅಂದರೂ ಏನೋ ಒಂಥರ ಈಗ ಈಗ ಯಾರಾದರೂ ಮಾತಾಡ್ಬೇಕಾದ್ರೆ ನಾವು ಕೆಲವು ಟೈಮ್ ಹೇಳ್ತೀವಿ, ನಿನಗಿನ್ನೂ ಆ ತಿಳುವಳಿಕೆ ಇಲ್ಲ, ಅದಾದ್ಮೇಲೆ ನೋಡೋಣ ಇರೋ, ನಿನಗೆ ಅನುಭವ ಇಲ್ಲ ಅಂತ ಹೇಳ್ತೀವಿ. ಕರೆಕ್ಟ್. ಅದು ಬರ್ಬೇಕಾದ್ರೆ ಆ ಥರ ಮಾತುಗಳು ಬಂದಿರಬೇಕಾಗ್ತದೆ. Some some immature talks maybe. I am talking about in general in life.
ಎದುರುಗಡೆ ಮಾತಾಡೋ ವ್ಯಕ್ತಿ ಮಗು ಕೂಡ ಸಮ್ಟೈಮ್ಸ್ when ತುಂಬ ತಿಳುವಳಿಕೆಯಲ್ಲಿ ಮಾತಾಡೋದಾಗ ಹೇಳ್ತೀವಿ, ಒಂದೇ ತಂದೆ ತಾಯಿ ಕ್ರೆಡಿಟ್ ಕೊಡ್ತೀವಿ, ಯಾರಿಗೋ ಕೊಡ್ತೀವಿ, but we say how matured, ಈ ವಯಸ್ಸಲ್ಲಿ ಎಷ್ಟು ಥಿಂಕಿಂಗ್ ಇದೆ ನೋಡಿ ಅಂತ. ಹೊಸೊಬ್ರು ಹಾಗೆ ಇರ್ತಾರೆ. If somebody can put sense into what they are speaking and can definitely be impressive, why not? ನಾವು ಪ್ರತಿ ಸತಿ ಹೇಳ್ತಾ ಇರೋದು ಹಳಬ್ರೊಟ್ಟಿಗೂ ಚಾನ್ಸೇ ತೊಗೊತಾ ಇರೋದು, ಸೀನಿಯರ್ಸ್ ಒಟ್ಟಿಗೂ ಚಾನ್ಸೇ ತೊಗೊತಾ ಇರೋದು ನಾವು. There's nothing wrong in that. And ಹೊಸೊಬ್ರನ್ನ ಹೊಸೊಬ್ರು ಕತೆ ಹೇಳ್ತಾ ಇದಾರೆ ಅಂತ ತಕ್ಷಣ ಬೇರೆ ಮೈಂಡ್ ಸೆಟ್ಟಲ್ಲಿ ಕೂರೋಕ್ಕಾಗಲ್ವಲ್ಲ ನಾವು. I sit to the same mindset, and if they are impressive, they are impressive. That's about it.
Thank you.